ಬಹುಭಾಷಾ ನಟಿ Keerthi Suresh ಅವರು ಕೊನೆಗೂ ತಾವು ಪ್ರೀತಿ ಮಾಡ್ತಾ ಇರೋದು, ಮದುವೆ ಆಗ್ತಾ ಇರೋದಾಗಿ ಹೇಳ್ಕೊಂಡಿದ್ದಾರೆ. ಹಲವು ದಿನಗಳಿಂದ Keerthi Suresh ಮದುವೆ ಕುರಿತು ಸಾಕಷ್ಟು ಗಾಸಿಪ್ಗಳು ಕೇಳಿ ಬಂದಿದ್ವು. ಆದರೆ ಅದ್ಯಾವುದಕ್ಕೂ ಪುರಾವೆಗಳಿರಲಿಲ್ಲ. ಆದರೆ ಈಚೆಗೆ ಉದ್ಯಮಿ ಆಂಥೋನಿ ತಟ್ಟಿಲ್ ಜೊತೆ ಕೀರ್ತಿ ಮದುವೆ ಆಗೋದು ಪಕ್ಕಾ ಎಂಬ ಸುದ್ದಿ ಭಾರಿ ಹರಿದಾಡ್ತಾ ಇತ್ತು. ಮದುವೆ ಎಲ್ಲಿ ನಡೆಯಲಿದೆ, ಯಾವಾಗ ನಡೆಯಲಿದೆ ಎಂದೆಲ್ಲ ಚರ್ಚೆ ಕೂಡ ಆಗಿತ್ತು. ಆದರೆ ಈ ಬಗ್ಗೆ ಕೀರ್ತಿ ಮಾತ್ರ ಏನೊಂದು ಹೇಳಿರಲಿಲ್ಲ. ಆದರೆ ಇದೀಗ ಕೀರ್ತಿ ಮೌನವನ್ನ ಮುರಿದಿದ್ದಾರೆ. ಹೌದು, Keerthi Suresh ಅವರು ಆಂಥೋನಿ ತಟ್ಟಿಲ್ ಜೊತೆ ಮದುವೆ ಆಗೋದು ಪಕ್ಕಾ ಆಗಿದೆ. ಇದನ್ನು ಸ್ವತಃ ಕೀರ್ತಿರವರೇ ಘೋಷಣೆಯನ್ನ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಆಂಥೋನಿ ತಟ್ಟಿಲ್ ಜೊತೆಗಿರುವ ಫೋಟೋವನ್ನ ಹಂಚಿಕೊಂಡಿರುವಂತಹ Keerthi Suresh 15 years and counting ಎಂದು ಪೋಸ್ಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಅರ್ಥಾತ್ ಕಳೆದ 15 ವರ್ಷಗಳಿಂದ Keerthi Suresh ಮತ್ತು ಆಂಥೋನಿ ತಟ್ಟಿಲ್ ಪ್ರೀತಿಯನ್ನು ಮಾಡ್ತಾ ಇದ್ದಾರೆ. ಇದೀಗ 15 ವರ್ಷಗಳ ಪ್ರೀತಿಗೆ ಮದುವೆಯ ಮುದ್ರೆ ಹಾಕೋದಕ್ಕೆ ಈ ಜೋಡಿ ನಿರ್ಧರಿಸಿದೆ. Keerthi Suresh ಮತ್ತು ಆಂಥೋನಿ ಇಬ್ಬರು ಬಾಲ್ಯದಿಂದಲೇ ಪರಿಚಿತರು. ಈಗ ಕೀರ್ತಿಗೆ 32 ವರ್ಷ. ಇದೀಗ ಅವರೇ ಹೇಳಿರುವ ಪ್ರಕಾರ ಕೀರ್ತಿಗೆ 17 ವರ್ಷ ಇರುವಾಗಲೇ ಆಂಥೋನಿ ಅವರ ಜೊತೆಗೆ ಪ್ರೀತಿಯಾಗಿತ್ತು. ಆದರೂ ಈ ಜೋಡಿ ಇದುವರೆಗೂ ಆ ಬಗ್ಗೆ ರಹಸ್ಯವನ್ನೇ ಕಾಯ್ದುಕೊಂಡು ಬಂದಿದೆ. ಎಲ್ಲಿಯೂ ತಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿಕೊಂಡಿರಲಿಲ್ಲ ಮತ್ತು ಅದು ಯಾರಿಗೂ ತಿಳಿಯದಂತೆ ಗೌಪ್ಯತೆಯನ್ನ ಕಾಪಾಡ್ಕೊಂಡು ಬಂದಿತ್ತು. ಆಂಥೋನಿ ಅವರು ಮೂಲತಃ ಇಂಜಿನಿಯರಿಂಗ್ ಆಗಿದ್ದು ಕತಾರ್ನಲ್ಲಿ ಕೆಲ ವರ್ಷ ಕೆಲಸ ಮಾಡಿದ್ದಾರೆ. ಆನಂತರ ಕೊಚ್ಚಿಗೆ ಮರಳಿ ಬಿಸ್ನೆಸ್ ಅನ್ನ ಆರಂಭಿಸಿದ್ದಾರೆ. ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಡಿಸೆಂಬರ್ 11 ಮತ್ತು 12ರಂದು ಗೋವಾದ ಐಷಾರಾಮಿ ರೆಸಾರ್ಟ್ ಒಂದರಲ್ಲಿ Keerthi Suresh ಮತ್ತು ಆಂಥೋನಿಯ ಮದುವೆ ನಡೆಯಲಿದೆ. ಅದಕ್ಕೆ ಬೇಕಾದಂತಹ ತಯಾರಿಗಳನ್ನ ಈಗಾಗಲೇ ಆರಂಭಿಸಲಾಗಿದೆಯಂತೆ. ಕೀರ್ತಿ ಅವರ ಬಳಿ ಮುದ್ದಿನ ಶ್ವಾನವೊಂದಿದೆ. ಅದಕ್ಕೆ ಅವರು ನೈಕ್ ಎಂದು ಹೆಸರಿಟ್ಟಿದ್ದಾರೆ. ಇದು ಹಲವು ಸಮಯದಿಂದ ಅವರ ಬಳಿ ಇದೆ. ಆದರೆ ತಮ್ಮ ಮುದ್ದಿನ ನಾಯಿಗೆ ನೈಕ್ ಅಂತ ಹೆಸರಿಡೋದಕ್ಕೆ ಕಾರಣವೇನು ಎಂಬುದು ಈಗ ಗೊತ್ತಾಗಿದೆ. ಅದನ್ನು ಕೂಡ ಕೀರ್ತಿರವರೇ ಬಹಿರಂಗಪಡಿಸಿದ್ದಾರೆ. ಆಂಥೋಣಿ ಹೆಸರಿನಲ್ಲಿ ಕೊನೆಯ ಎರಡು ಪದ NY ಮತ್ತು ಕೀರ್ತಿ ಹೆಸರಿನಿಂದ ಮೊದಲ ಎರಡು ಪದ KE ಅನ್ನ ತೆಗೆದುಕೊಂಡು ನೈಕ್ ಅನ್ನೋ ಹೆಸರನ್ನ ಅವರು ನಾಯಿಗೆ ಇಟ್ಟಿದ್ರು. ಈಗ ಅದು ಎಲ್ರಿಗೂ ಗೊತ್ತಾಗಿದೆ.